ಚಿಕ್ಕಮ್ಮ. ಅಯ್ಯ ಬಾ ಜಾನು, ಗಂಗಾ ಬರ್ರಿ. ಈಗ ಬಂದ್ರೇನ? ಬರ್ರಿ, ಒಳ ಬರ್ರಿ. ಯವ್ವ, ನಿಮ್ಮ ಮಾವನ್ ಸಿಟ್ಟು ಬಿಟ್ಟು ಈಗರ ಬಂದಲ್ಲವ ಮನೆಗೆ. ನಿಮ್ಮ ಮಾವನ್ ಮಗಳ ಸಿಟ್ಟಿಗೆ ನನ್ನ ಮಾತಾಡ್ಸಕ್ ಬರಲಿಲ್ಲ ಗಂಗಾ ನೀನು.
ಅಲ್ಲ, ನಾ ಬರಬಾರ್ದಂತಲ್ಲ, ಮಾವು ಕರೀಲಿ ಅಂತನ ಸುಮ್ಮನಿದ್ನ್ಯಾನ. ಮತ್ತು ಫೋನ್ ಮಾಡಿ ಹೇಳಿದ್ನಲ್ಲ, ಬಾರವ್ವ ಮನೆಗೆ, ನನ್ನ ತಪ್ಪಾಗೈತಿ ಅಂತಂದು. ಮತ್ತು ದೊಡ್ಡತ್ತಾಗಿ ಆತ್ನ ತಪ್ಪಾಗೈತೆ ಅಂದಾಗ ನಾನು ಸಣ್ಣಕ್ಕಾಗಿ ಬರಲ್ ಮಾವ ಅನ್ನಕ್ಕಾಗತ್ತನ? ಅದಕ್ಕೆ ಬಂದೆ.
ಆತ, ಹೆಂಗ ಬಂದಲ್ಲ, ಚಲೋ ಆತ್ ಬಾ. ಚಿಕ್ಕಮ್ಮ ಆರಾಮದಿರಿ? ಗಂಗಾ ಚಿಕ್ಕಮ್ಮ ನೀವ್ ಆರಾಮದಿರಿ? ಅಯ್ಯ ಬಾ ರಾಘು, ಜೊತೆ ಬರ್ರಿ. ಅಲ್ಲ, ಏನಿದೆ ಇವತ್ತು? ಎಲ್ಲಾರು ಎಲ್ಲಾರು ಬಂದ್ರಲ್ಲ, ಬರ್ರಿ, ಒಳ ಬರ್ರಿ.
ನಾವು ಬಂದೀವಿ.
ಓ ವಿನಯ, ಬಾ, ಒಳಗ್ ಬಾ. ಎಲ್ಲಿ ನೀನ್ ಏಂತೆಲ್ಲಿ? ನಾವು ಬಂದೀವಿ ಅಂದಿ.
ಇಲ್ಲ, ಆಕಿ ಬರಲ್ಲ ಅಂದ್ಲು, ಅದಕ್ಕೆ ನನ್ನ ಫ್ರೆಂಡ್ ಕರ್ಕೊಂಡ್ ಬಂದೀನಿ. ಒಂದ್ ನಿಮಿಷ.
ನಮಸ್ಕಾರ ಎಲ್ರಿಗೂ, ಎಲ್ಲರೂ ಆರಾಮದಿರಿ? ಯಾರಪ್ಪ ವಿನಯ ಈ ಹುಡುಗಿ?
ನಾನು ನಿಮ್ಮನ್ನ ಎಲ್ಲೋ ನೋಡ್ದಂಗೈತಿ, ಎಲ್ಲಿ ಅಂತ ಗೊತ್ತಾಗೋಲ್ದು. ನೀವು?
ನಾನು ನಿನ್ ಸೀನಿಯರ್ ಸರು ಸರಸ್ವತಿ.
ಅಕ್ಕ, ಇದೇನಿದು, ಗೊತ್ತ ಸಿಗವಲ್ಲಲ್ಲ, ಎಷ್ಟು ಚೇಂಜ್ ಆಗಿಲ್ಲ. ನಿಂದು ಜೀನ್ಸ್ ಅಲ್ಲಿ, ನಿಂದು ಶಾರ್ಟ್ಸ್ ಅಲ್ಲಿ, ಏನಿದು? ಆಮೇಲೆ ಎಲ್ಲಿ ಸಿಕ್ಕ ಅಣ್ಣ ನಿನಗ?
ಇದು ನಮ್ಮ ತಾಯಿ ತವ್ರ ಮನಿ ಜಾನಕಿ. ನಾವು ಎಲ್ಲ ಇಲ್ಲಿಗೆ ಶಿಫ್ಟ್ ಆಗಿವಿ. ಊರ್ ಹೊರಗ ಒಂದು ತೋಟ ಐತ್ ನೋಡು, ತೋಟದ ಮನಿ, ದೊಡ್ಡದೊಂದು ಬಂಗ್ಲಾ ಐತಲ್ಲ, ಫುಲ್ ಕಾಡ್ ಥರ ಐತಿ ಅಂತಂದು ಮಾತಾಡ್ತಾರಲ್ಲ, ಹಾ, ಯಾರೋ ಸಾವುಕಾರ್ದು ಅಂತ ಹೇಳ್ತಾರಲ್ಲ, ಹಾ, ಅದ ಮನಿನ ನಾವು ಕಟ್ಸ್ಕೊಂಡು ಈಗ ಇಲ್ಲಿಗೆ ಶಿಫ್ಟ್ ಆಗಿವಿ. ಹಂಗ ನಾನು ಎದಕ್ಕೆ ಹೊಂಟಿದ್ದೆ, ಅಚಾನಕ್ಕಾಗಿ ವಿನಯ್ ಅವ್ರು ಸಿಕ್ಕರು, ಹಂಗ ಮಾತಾಡಿದ್ವಿ ಅಷ್ಟೆ. ಒಳ್ಳೇದಾಯ್ತು ಬಿಡಮ್ಮ, ಬಂದಿದ್ದು ಭಾಳ ಚಲೋ ಆತು. ಏನು?
ನಡಿ ತಾಯಿ, ಮಕ್ಕ ತಕೊಂಡ್ ನಡ್ರಿ ನಡ್ರಿ, ಎಲ್ಲರೂ ಊಟ ಮಾಡೋಣ.
ಅಪ್ಪ, ಒಂದು ನಿಮಿಷ, ನಾನು ಖುಷಿ ವಿಚಾರ ಹೇಳಬೇಕಿತ್ತು, ಅದಕ್ಕೆ ಎಲ್ರನ್ನೂ ಮನೆಗೆ ಬರ್ರಿ ಅಂತ ಹೇಳಿದೆ. ಮೊದಲು ಹೇಳ್ಬಿಡ್ತೀನಿ, ಆಮೇಲೆ ಬೇಕಾರೆ ಚಿಕ್ಕಮ್ಮ ಸ್ವೀಟ್ ಮಾಡಲಿ ಎಲ್ರಿಗೂ. ಏನು ಹೇಳಕತ್ತೀಯವ ಜ್ಯೋತಿ? ಕರೆನಾ? ಆ
ಅಕ್ಕ, ಕರೆನಾ?
ಹ್ಞೂ ಹೌದು, ನಂಗೀಗ ಎರಡು ತುಂಬಿ ಮೂರಾಗ ಬಿತ್ತು. ಅದ ವಿಚಾರ ಹೇಳ್ಬೇಕಂತನ ನಾನ ಬರ್ಬೇಕನ್ನಕತ್ತಿದ್ದೆ. ಹೇಳಿದ್ದೆ ರಾಘುಗುನು ಹೋಗೋಣ ಮನೆಗೆ ಅಂತ ಹೇಳಿ, ಅವರು ಹ್ಞೂ ಅಂದಿದ್ರು. ಅಷ್ಟರೊಳಗನ ಮತ್ತೆ ಅಪ್ಪ ಕರ್ಸ್ಕೊಂಡ್ರಲ್ಲ, ಹಂಗಾಗಿ ಆಫೀಸಿಗೆ ಹೋಗಿ ಇಲ್ಲಿಗೆ ಬಂದ್ವಿ.
ಯವ್ವ, ನನ್ನ ಮಗಳ ಎಂತ ಖುಷಿ ವಿಚಾರ ಹೇಳ್ದವ ಕರೆನ. ಭಾಳ ಖುಷಿ ಆತವ, ಭಾಳ ಖುಷಿ ಆತ. ಹಿಂಗ ಚಂದಾಗ ನಕ್ಕೊಂತ ಇದ್ಬಿಡ್ತಾಯಿ. ದೇವ್ರು ಕಣ್ಣು ಬಿಟ್ಟ ಅಂದ್ರ ಹಿಂಗ್ ಬಿಡ್ತಾ ನೋಡು. ಒಳ್ಳೇದಾತವ, ಒಳ್ಳೇದಾತ. ಆರಾಮಿರು ತಾಯಿ, ಆರಾಮಿರು.
Congrats, congrats Jyothi. Thank you Saraswati, thank you.
ಮಾವ, ಕೊನೆಗೂ ನನ್ನ ಮಾವನ್ ಮಾಡಿದೆ ನೋಡು. ಹಾ, ನೀನ ಫಾಸ್ಟ್ ಅದಿದಿ ಎಲ್ಲರ್ಕಿಂತ. ನಾವಿಬ್ರು ಲಘು ಮದುವೆ ಆಗಿರೋರ್ದ ಇನ್ನ ಏನು ಇಲ್ಲ. ನಿಂದಾಗಲೇ ಹ್ಮ್ ಹ್ಮ್ ಜೋರದಿ. ನಾನು ಇಷ್ಟು ಲಘು ಬೇಡ ಅಂತನ
ಅಂತ ಹೇಳಿದ್ರಪ್ಪ. ಆದ್ರ ದೇವ್ರು ಕೊಟ್ನಲ್ಲ, ಹ್ಞೂ ಅಂತ ಹೇಳಿ ಈಗ ಒಪ್ಕೊಂಡಾರ. ಹಾಗೇನಿಲ್ಲ. ಅಪ್ಪ, ನಾವು ಹೋಗ್ತೀವಿ ಊಟ ಮಾಡಿ. ಮತ್ತು ಇವ್ರು ಎಲ್ಲ ಆಫೀಸು ಬಿಟ್ಟು ಬಂದಾರಲ್ಲ, ಮತ್ತು ಸುಮ್ಮನೆ ಲೇಟ್ ಆಗುತ್ತೆಲ್ಲ.
ಏ, ಇವತ್ತೇನು ಆಫೀಸ್ ಗೀಫೀಸ್ ಏನಿಲ್ಲ. ಇವತ್ತೆಲ್ಲರೂ ಇಲ್ಲೇ ಕುತ್ಕೊಂಡು ಚಂದಾಗ ಊಟ ಮಾಡಿ ಹರಟಿ ಹೊಡ್ಕೊಂಡು ಎಲ್ಲ ಸಂಜೆ ಮುಂದೆ ಹೋಗೋದು. ಇವತ್ತು ರಜಾ, ನಾಳೆಯಿಂದ ಕಲಿವಲ್ರಕ್ಕ ಮಾವರು. ನೀ ಸುಮ್ಮನೆ ಏನೇನಾರ ಹೇಳ್ಬೇಡ ಜ್ಯೋತಿ. ನಡಿ ನಡಿ, ಕೈಕಾಲ್ ಮುಖ ತಕ್ಕೋರಿ.
ಹ್ಞೂ, ಸರಿ ಆಯ್ತು. ಬಾ ಜ್ಯೋತಿ, ಬಾ.
ಅಕ್ಕ, ನಂಗೆ ಎಷ್ಟು ಖುಷಿ ಆಗತ್ತದ ಗೊತ್ತೇನು? ನಾನು ಚಿಕ್ಕಮ್ಮ ಆಗ್ತೀನಿ. ವಾವ್, ಇಷ್ಟು ಖುಷಿ ವಿಚಾರ. Love you, love you too Janaki, thank you.
ನಿನ್ನ ಚಿಕ್ಕಮ್ಮನ್ ಮಾಡ್ದೆ, ನೀನ್ ಯಾವಾಗ ನನ್ನ ದೊಡ್ಡಮ್ಮನ್ ಮಾಡ್ತೀಯಮ್ಮ? ನೋಡು, ವಿನಾ ಹೇಳ್ದಂಗ ನೀವ ಲಘು ಮದುವೆಗಿರಿಬ್ರು. ಈಗ ಅವ ಅಂತ ಬಿಡು, ಅವಂದೇನು ಅವ್ನ ಹೆಂಡತಿನೂ ಕರ್ಕೊಂಬಂದಿಲ್ಲ, ನಾವೆಲ್ಲರೂ ಅದೀವಿ. ನೀನು ನಿನ್ ಗಂಡನ್ ಕರ್ಕೊಂಬಂದಿಲ್ಲ, ಯಾಕೆ ಹಿಂಗ? ಯಾಕೆ ಬಂದಿಲ್ಲ ಕಿರಣ್? ಯಾಕೆ ಬಂದಿಲ್ಲ?
ಇಲ್ಲ, ಅವ್ರದ್ದೇನು ಬರಬಾರ್ದಂತೇನಿರ್ಲಿಲ್ಲ. ಅವರು ನಮ್ದೊಂದು ಫ್ಯಾಕ್ಟ್ರಿ ಇತ್ತಲ್ಲ, ಅದನ್ನ ಮಾರಕತ್ತಾರ, ಅದಕ್ಕೆ ಅದ್ರ ಗಲಾಟೆ ಒಳಗಿದ್ರು. ನಾನು ಇವತ್ತು ಎಷ್ಟೊತ್ತಿದ್ರು ಹೋಗಲೇಬೇಕು, ನಾನು ನಿಲ್ಲಂಗಿಲ್ಲ. ನಾನು ಹಂಗೆ ಹೇಳಿ ಬಂದೆ, ಒಂದ ದಿನ ಒಂದು ಒಂದು ತಾಸು ಅಂತ ಹೇಳಿ ಬಂದೆ, ನೀವು ಒಂದು ದಿನಾನು ಅಂತ ಹೇಳಿಲ್ಲ, ಅದಕ್ಕೆ.
ಏ, ಇವತ್ತು ಯಾರು ಎಲ್ಲಿ ಹೋಗಂಗಿಲ್ಲ. ಏನ್ ಅವಸರ, ಎಲ್ಲರೂ ಕುದುರೆ ಎತ್ಕೊಂಡ್ ಬಂದಿರೇನ?
ಆಮೇಲೆ ಹೋಗೋದು ವಿಚಾರ ಮಾಡುವಂತ್ರಿ ಅಂತ. ನಡ್ರಿ ನಡ್ರಿ, ಮೊದ್ಲು ಊಟ ಮಾಡಿ ನಡ್ರಿ, ಹೊಟ್ಟೆ ಹಸತ್ ನನಗ. ಪಾರ್ವತಿ, ನಮ್ಮ ಈಕಿಗೆ ಜ್ಯೋತಿಗೆ ಶಾವ್ಗಿ ಪಾಯಸ ಅಂದ್ರೆ ಭಾಳ ಇಷ್ಟ, ಅದನ್ನ ಮಾಡು. ನಾಳೆ ಬೇಕಾದ್ರೆ ಚಂದಾಗ ಹೋಳ್ಗೆ ಮಾಡಿ ಗಂಡ ಹೆಂಡ್ತಿನ ಊಟಕ್ಕೆ ಕರಿವಂತೆ ಅಂತ. ಹಾಂ, ಎಲ್ರಿಗೂ ಲೇಟ್ ಆಗುತ್ತಲ್ಲ ಅದಕ್ಕೆ. ಹೋಗ್ರಿ, ಏನಾರ ಮಾಡ್ರಿ ಬಡ ಬಡ.
ಬಾ ಚಿಕ್ಕಮ್ಮ, ನಾನು ಹೆಲ್ಪ್ ಮಾಡ್ತೀನಿ, ಲಘು ಲಘು ಮಾಡೋಣಂತ.
ಅಯ್ಯೋ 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 ಮಾರಾಣಿ ಅವರೇ, ನೀವು ಆರಾಮಾಗಿ ಕುತ್ಕೊಳ್ರಿ. ನಿಮ್ದು ಏನು ಇಲ್ಲಿ ಅರ್ಜೆಂಟ್ ಇಲ್ಲ ಕೆಲಸ ಮಾಡೋದು. ನಾನು ಚಿಕ್ಕಮ್ಮರು ಅದೀವಿ, ಮೂರು ಜನ ಅದೀವಿ.
ನೀವ್ಯಾರು ಏನು ಅನ್ಕೊಳ್ಳಲ್ಲ ಅಂದ್ರ ನಾನು ಸಹಾಯ ಮಾಡ್ಬೋದಲ್ಲ?
ಅಯ್ಯೋ ಅಕ್ಕ, ನಾವ್ ಏನು ಅನ್ಕೊಳ್ಳೋಣ, ಬರ್ರಿ ಸಹಾಯ ಮಾಡ್ರಿ, ಅದ್ರಾಗ ಏನೈತಿ.
ನೀನು, ನಿನ್ನ ಗಂಡ, ನಿಮ್ಮಣ್ಣ, ನಿಮ್ಮಪ್ಪಾಜಿ ಎಲ್ಲಾರು ಕುತ್ಕೊಂಡು ಮಾತಾಡ್ಕೊಂಡು ಕುತ್ಕೋರಿ, ನಾ ಹೋಗಿ ಎಲ್ಲ ಮಾಡ್ಕೊಂಡ್ ಬರ್ತೀನಿ. ಆ.
ತಡಿ ಪಾರ್ವತಿ, ನಾನು ಬಂದೆ.
ಬಾ ಅಕ್ಕ. ಹ್ಞೂ ಸರಿ, ಬಂದೆ.
ಒಳ್ಳೇದಾಗ್ಲವಾ ಜ್ಯೋತಿ.
ಹ್ಞೂ ಅಪ್ಪ.
ಗುಡಿಗೆ ಹೋಗಿ ಬರ್ಬೇಕ್ರಿ. ನಮ್ಮ ಮಂದಿಯವ್ರಿಗೆ ನಿಮ್ಮ ಮಂದಿಯವ್ರಿಗೆ ಎರಡು ಕಡೆ ಹೋಗಿ ಹಣ್ಣು ಕೈ ಮಾಡ್ಸ್ಕೊಂಬರ್ಯವಾ. ಹಾಂ.
ಅಯ್ಯೋ ಮಾವ, ಕಾಳು ಕುಬ್ಸ ಮಾಡೋವರೆಗೂ ಭರಮಪ್ಪನ್ನು ದಾಟಬಾರ್ದು, ಮತ್ತ ಅದು ಹೊಳಿ ನದಿ ಕೆರೆ ಏನು ದಾಟಬಾರ್ದು ತಡಿ. ಈಗ ಎಲ್ಲೂ ಹೋಗೋದು ಬೇಡಾಕಿ. ಮತ್ತ ಇದಕ್ಕೆ ಹೋಗ್ಬೇಕಂದ್ರೆ ಹೊಳಿ ದಾಟ್ಬೇಕಾಗತ್ತಲ್ಲ ನಮ್ಮ ಮಂದಿಯವ್ರಿಗೆ ಹೋಗ್ಬೇಕಂದ್ರ. ಈಗ ಎಲ್ಲೂ ಕಳಿಸ್ಬೇಡ.
ಹ್ಞೂ ನೋಡವ್ವ, ನನಗೂ ಅರ್ಥ ಆಗೋದಿಲ್ಲ ಜ್ಯೋತಿ. ಎಲ್ಲ ನಿಮ್ಮ ಚಿಕ್ಕಮ್ಮನ ಕೇಳಿ ಹೆಂಗಂತಾಳ ಹಂಗೆ ಕೇಳು ಏನ.
ಹ್ಞೂ ಅಪ್ಪ, ಆದ್ರ ನಾನೊಂದು ವಿಷಯ ನಿನ್ನ ಹತ್ರ ಮಾತಾಡ್ಬೇಕಿತ್ತಪ್ಪ.
ಹೇಳವ್ವ, ಏನದು? ಏನಂತೆ ಅದನ್ನ ತಂದು ಕೊಡ್ತೀನಿ. ನೀ ಸುಮ್ಮನೆ ಹೇಳು, ಅದೆಲ್ಲ ನಿನ್ನ ಮುಂದೆ ಹಾಜರಿರುತ್ತ. ನಿಂಗೆ ಏನು ತಿನ್ಬೇಕನ್ಸುತ್ತ, ಏನು ಉಣ್ಬೇಕನ್ಸುತ್ತ, ಏನು ಮುಜುಗರ ಪಡ್ಕೋಬೇಡ, ಹೇಳು.
ಹಂಗೇನಿಲ್ಲಪ್ಪ, ಇವರು ಎಲ್ಲ ತಂದು ಕೊಡ್ತಾರ ಏನು ಕೇಳಿದ್ರು. ತಿನ್ನೋದು ಉಣ್ಣೋದಲ್ಲ. ಯಾಕಂದ್ರ ನಾ ಕೇಳಕತ್ತಿರೋದಕ್ಕ ನಿಂಗ ಸಿಟ್ಟು ಬರುತ್ತೆ ಏನಪ್ಪ?
ಅಯ್ಯ ಮಗಳ, ನನಗೆ ಸಿಟ್ಟು ಬರದ ಇಲ್ಲವಾ? ನೀ ಅಂತ ಮಾತಂದಿ, ಹೇಳು ಏನದು?
ಅಪ್ಪ, ನಾನು ಈ ಟೈಮ್ನಾಗ ಒಬ್ಬಕ್ಕೆ ಇರೋದಕ್ಕಿಂತ ನಂಗೆ ಮತ್ತೇನು ಗೊತ್ತಾಗಲ್ಲಲ್ಲ, ಅದಕ್ಕೆ ಚಿಕ್ಕಮ್ಮನ್ನ ನಮ್ಮ ಮನೆಯಾಗ ಇಟ್ಕೊಂಡ್ರೆ ಹೆಂಗಂತೀಯಪ್ಪ?
ಅಲ್ಲವಾ, ಇಟ್ಕೊಳಕೇನ್ ಬ್ಯಾಡ ಅನ್ನೋದಿಲ್ಲ. ಮತ್ತ ನೀವಿಬ್ರ ಇರ್ತೀರಿ ಗಂಡ ಹೆಂಡ್ತಿ, ಮತ್ತೆ ಆಕ್ಯಾಕ? ಆಕಿನ್ನೇನ್ ನಾನು ಒಬ್ಬಕಿನೂ ಬಿಡಲ್ ತಗೋ, ಇಲ್ಲೇ ಇರ್ತಾಳೆ ಇನ್ಮ್ಯಾಗ.
ಮಾವ, ನಂಗೂ ಒಂದಿಷ್ಟು ಸ್ವಾಭಿಮಾನ ಐತಿ. ನೀ ಹೇಳಿ ಅಂತೇಳಿ ಬಂದ್ಬಿಡ್ತೀನಿ, ನೀ ಹೋಗಂದಾಗ ಹೋಗ್ಬಿಡ್ತೀನಿ ಅಂತ ಮಾಡಿ ಏನ? ನಾನೇನ್ ಬೇಕಾಗಿಲ್ಲ, ಒಬ್ಬೇಕೆ ಇರ್ತೀನಿ ಹೊರತು ಯಾವ್ದ ಕಾರಣಕ್ಕೂ ನಾನು ಆಗುದಿಲ್ಲ ನಂಗ. ನಾನೇ ನೀ ಹೇಳಿ ಅಂತೇಳಿ ಬಂದಿರೋದು ಆಗುದಿಲ್ಲ ಬಿಡು.
ಹಂಗ್ಯಾಕಂತೀಯ? ಏನೋ ನೀನ್ ಅರ್ಥ ಮಾಡ್ಕೋತಿ ಅಂತ ಹಂಗಂದ್ ನಾನು. ನೀನು ಏನು ಹೊರಗ್ಲಿಕ್ ಮಾಡ್ದಂಗ್ ಮಾಡಕತ್ತಿಯಲ್ಲ ಗಂಗ.
ಮನೇನ ಕಂದ್ ಮಾತ್ರಕ್ಕೆ ನಂಗೆ ಮರ್ಯಾದಿಲ್ಲ ಅಂತ ಮಾಡಿ ಏನು ಮಾಮ? ಅಪ್ಪ, ಇಬ್ರು ಸಾಕು ಮಾಡ್ರಿ. ಈಗ ಹೇಳಪ್ಪ, ಈಗ ಚಿಕ್ಕಮ್ಮಗಿರೋದು ನಿಂದ ಚಿಂತೆ. ನೀ ಬೈತಿ ಅಂತನ ಆಕಿ ನಾ ಬರಲವ ಬರಲವ, ಮತ್ ನಿಮ್ಮ ಬಾಯ್ ಬಂದಂಗೆ ಬೈತ ನನಗ ಅಂತಾರ. ಹೆಂಗ್ ಮಾಡೋಣ ಈಗ?
ನೋಡವ್ವ, ನಿನ್ನ ಗಂಡಗೆ ಏನೂ ತೊಂದರೆ ಇಲ್ಲ, ನಿನಗೂ ಏನೂ ತೊಂದರೆ ಇಲ್ಲ ಅಂದ್ರ ಕರ್ಕೊಂಡೋಗ್ರಿ, ನಾನೇನು ಬ್ಯಾಡ ಅನ್ನೋದಿಲ್ಲ. ಹಂಗೇನೆ ಇಲ್ರಿ ಮಾವರ, ಬರ್ಬೋದ್ರಿ, ನಂಗೇನು ಪ್ರಾಬ್ಲಮ್ ಇಲ್ಲ. ಬರ್ಲಿ ಅತ್ತಿಯರ್ ಬರ್ಲಿ, ನಾವು ಇಬ್ಬರೇ ಇರ್ತೀವಿ. ಕೊನೆಗೆ ಅವ್ರಿದ್ರ ಎಷ್ಟರ ಒಂದಿಷ್ಟು ಆಸರನೂ ಆಗತ್ರಿ. ಬರ್ಲಿ ಅಲ್ರಿ. ಆತಲ್ವಾ, ಇನ್ನೇನು ಖುಷಿ ಆತಾ? ನಿನ್ನ ಗಂಡನೂ ಒಪ್ಪ್ಯಾನ, ಕರ್ಕೊಂಡೋಗು ನಿಮ್ಮ ಚಿಕ್ಕಮ್ಮನ್ನ.
ಮಾವ, ನೀ ತಿಳ್ಕೊಂಡಿದ್ದಿ ನಾ ಎಲ್ಲ ಮರ್ತು ವಾಪಸ್ ಮತ್ತೆ ನಿನ್ನ ಮನೆಗೆ ಕಾಲಿಡ್ತೀನಿ ಅಂತಂದು ತಿಳ್ಕೊಬೇಡ. ಈಗ ನೀ ದೊಡ್ಡತಾಗಿ ತಪ್ಪ ತಂದಿಯಲ್ಲ ಅಂತಂದು ಬಂದಿನ ನಿನ್ನ ಮನೆಗೆ. ನಾನೇನು ಇಲ್ಲಿ ಇರುದಿಲ್ಲ, ನನ್ನ ಮಗಳ ಮನೆಗೆ ನಾ ಹೊಕ್ಕೀನಿ.
ಹೋಗುವಂತೆಂತವಾ, ಈಗ ಉಣ್ಣೋದು ತಿನ್ನೋದು ಮಾಡ್ತೀರಿಲ್ಲ, ಮತ್ತ ನನ್ನ ಮಗಳು ಬಸರದಳ, ಆಕಿದ್ದು ಏನೈತಿ ಬಸರಿ ಬೈಕೆ ಎಲ್ಲ ಕೇಳಿ ಮಾಡಿ ಕೊಡು ಮತ್ತ.
ಅದಕ್ಕಲ್ಲ ಮಾವ, ನನ್ನ ಮಗಳ ಮನೆಗೆ ಹೋಗಿ ನಾನು ಹೋಗಿ ಅಲ್ಲೇ ಇದ್ದುಕೊಂಡು ಆಕಿಗೇನು ಬಯಕೆ, ಆಕಿಗೇನು ಬೇಕು ಬೇಡ ನೋಡಕ ಮತ್ತೆ ಹೊಂಟೀನಿ ಆಕಿ ಜೊತೆಗೆ ನಾನು. ನೀನ್ ಯಾಕೆ ತಲೆ ಕೇಸ್ಕೊತಿ ತಗೋ, ನಂಗೆ ಗೊತ್ತೈತಿ, ನಾನೇನು ಇಲ್ಲಿಗೆ ಇನ್ನೊಮ್ಮೆ ಕಾಲಿಡೋದಿಲ್ಲ. ಬಾರವಾ ಜ್ಯೋತಿ, ನಿಂಗೇನ್ ಬೇಕು ಹೇಳ್ಬಾ. ಅಂದಂಗ ಹುಣಸಿ ಹಣ್ಣು ಕುಟ್ಟಿ ಕೊಡ್ಲಾ? ಹುಣಸಿ ಚಿಗಳಿ ತಿಂತೀಯಾ?
ಅಯ್ಯೋ ಹೌದಲ್ಲ ಚಿಕ್ಕಮ್ಮ, ಬರ್ರಿ ಬರ್ರಿ ಹೋಗೋಣ. ಚಿಕ್ಕಮ್ಮ, ಅವ್ನು ಸ್ವಲ್ಪ ಉಪ್ಪು ಖಾರ ಆಮೇಲೆ ಜೀರಿಗೆ ಪುಡಿ ಅದೆಲ್ಲ ಹಾಕಿ ಕಟ್ತಿರಲ್ಲ, ಹಂಗ ಹುಳಿ ಹುಳಿ ಜಾಸ್ತಿ ಮಾಡಿ ಮಾಡ್ಕೊಡ್ರಿ ಚಿಕ್ಕಮ್ಮ.
ಅಯ್ಯ ಅಷ್ಟೇನ, ಬಾ ನಾ ಎಲ್ಲ ಕುಟ್ಟಿ ಕೊಡ್ತೀನಿ ಬಾ. ಬಂತೇಳ್ರಿ ನಾನು.
ಮಾವ, ನಾ ಒಂದ್ ಸ್ವಲ್ಪ ಮನೆ ಹತ್ರ ಹೋಗ್ಬರ್ಲ್ರಿ? ಅಲ್ಲ, ಉಂಡ ಹೋಗ್ಬಿಡ್ತಿದ್ದಲ್ಲ. ಇಲ್ರಿ, ಒಂದೀಟ್ ಕೆಲಸ ಐತ್ರಿ, ಹೋಗಿ ಬಂದ್ಬಿಡ್ತೀನಿ. ನಾ ಮತ್ತೆ ಆಫೀಸಿಗೆ ಹೋಗೋದನ್ನ ಅಂತಂದು ನಾನು ಹಂಗ ಬಂದೆ. ಇದು ಮೊದ್ಲ ಶೆಕಿ ಅಲ್ರಿ, ಪ್ಯಾಂಟ್ ಒಂದು ಭಾಳ ಟೈಟ್ ಆಗೈತಿ, ಬಿಚ್ಚಿ ಪಂಚೆ ಹಾಕೊಂಬಂದ್ಬಿಡ್ತೀನಿ ರೀ. ಅಯ್ಯೋ, ಅದಕ್ಕೆ ಮನೆವರೆಗೂ ಹೋಗಿಯಾ? ಇಲ್ಲಿಂದ 2-3 ಕಿಲೋಮೀಟ್ರ್. ನಡಿ ನಡಿ, ಇಲ್ಲೇ ಯಾವ್ದ್ರ ನಂದ ಒಂದು ಪಂಜಿ ಹಾಕೊಂಡು ನಡಿ ಬಾ, ನಂದ ಒಂದು ಪಂಜಿ ಕೊಡ್ತೀನಿ ಬಾ. ಹ್ಞೂ ರೀ ಮಾವ, ಆಯ್ತು ರೀ. ವಿನಯ, ನಿಂಗೂ ಬೇಕನ? ನೀನು ಮತ್ತೆ ಕೋಟ್ ಹಾಕೊಂಡ್ ಕುಂತಿಯಲ್ಲ, ಭಾಳ ಜಳ ಐತಿ, ಬಾ, ಜಳ ಜಳ ಬಾ. ವಿನಯ್, ನಂಗೇನು ಬೇಡಪ್ಪ, ಬೇಕಾದ್ರೆ ಇದನ್ನ ಕೋಟ್ ಬಿಚ್ಚಿಡ್ತೀನಿ, ನಡೀತೈತಿ. ಆಯ್ತಪ್ಪ. ಅವತ್ತು ಭಾಳ ಭಾಳ ಅಂದ್ರೆ ಭಾಳ ರಫಾಗಿ ಮಾತಾಡಿದೆ, ಬ್ಯಾಸ್ರತನಪ್ಪ? ಇಲ್ಲಪ್ಪ, ಹಂಗೇನಿಲ್ಲ. ನೀ ಬೈದಿಯಲ್ಲ, ಬೇರೆ ಯಾರ ಬೈದಾರನ? ನಾನ್ಯಾಕೆ ಬೇಸರ ಮಾಡ್ಕೊಳ್ಳಿ, ಹಂಗೇನಿಲ್ಲ. ಈಗಪ್ಪ, ಈಗ ಹೆಂಗದಳ ಗೌರಿ? ಈಗೆಲ್ಲ ಹೊಂದ್ಕೊಂಡು ಹೊಂಟಾಳ ನಿನ್ ಜೊತೆಗೆ? ಆರಾಮದಾಳ ಈಗ? ಏನು ಆರಾಮ ಏನಪ್ಪ, ಆಕಿದು ಹುಟ್ಟುಗುಣನ ಐತದ ಅಂತದು. ಆಕಿಗೆ ಯಾರಿದ್ರು ಸಮಾಧಾನ ಇಲ್ಲ, ಏನಿದ್ರು ಸಮಾಧಾನ ಇಲ್ಲ. ಏನು ಮಾಡೋಕ್ಕಾಗಲ್ಲ, ಒಟ್ಟು ನಡ್ದೈತಿ ಅಷ್ಟ.